ಶ್ರೀ ಗುರು ಬಸವಲಿಂಗಾಯ ನಮಃ. ನಮ್ಮ ದೇಶ ಮಹಾನ್ ವ್ಯಕ್ತಿಗಳ, ದೊಡ್ಡ ವಿದ್ವಾಂಸರ, ಚಿಂತಕರ, ವಿಭೂತಿ ಪುರುಷರ ನಾಡು, ಅದರಲ್ಲಿ ಎರಡು ಮಾತುಗಳೇ ಇಲ್ಲ. ಆದರೆ ಇಂಥ ನಾಡಿನಲ್ಲಿ ಹಲವಾರು ಮೌಢ್ಯಗಳು ಹೇಗೆ ನುಸುಳಿ ಬಂದವು? ಅಂದಿನಿಂದ ಇಂದಿನವರೆಗೆ ಆ ಮೌಢ್ಯಗಳ ಕುರಿತು ಮಾತನಾಡ್ತಾ ಇದ್ರೂ ಕೂಡ ಆ ಮೌಢ್ಯಗಳು ಇನ್ನೂ ಕಡಿಮೆ ಆಗಿಲ್ಲ. ವಿಲಿಯಂ ಬೆಂಟಿಂಗ್ ಬರೋದಕ್ಕಿಂತ ಮುಂಚೆ ಸತಿ ಸಹಗಮನ ನಮ್ಮಲ್ಲಿ ಸಹಜ ಅನ್ನುವಂತಿತ್ತು. ಯಾರು ಪತಿಯೊಡನೆ ಸತಿ ಸಹಗಮನವಾಗ್ತಾರೋ ಅವರು ನೇರ ಸ್ವರ್ಗಕ್ಕೆ ಹೋಗ್ತಾರಂತಕ್ಕಂಥ ಮಾತು ಪ್ರಚಲಿತದಿತ್ತು. ಅದನ್ನು ಅನೇಕರು ಬೆಂಬಲಿಸ್ತಿದ್ರು. ವಿಲಿಯಂ ಬೆಂಟಿಂಗ್ ಬರದೆ ಹೋಗಿದ್ರೆ ಬಹುಶಃ ಸತಿ ಸಹಗಮನ ಪದ್ಧತಿಗೆ ಇತ್ತಿಶ್ರೀ ಆಡಲಿಕ್ಕೆ ನಾವು ಹಿಂದು ಮುಂದು ಹಿಂದು ಮುಂದು ನೋಡ್ತಾ ಇದ್ದೀವಿ. ನಾನು ಚಿಕ್ಕವನಾಗಿರುವಾಗ ನಮ್ಮೂರ ಪಕ್ಕ ಒಂದು ಸಗರ್ ಅಂತ ಒಂದು ಗ್ರಾಮ, ಆ ಗ್ರಾಮಕ್ಕೆ ನಮ್ಮ ಅತ್ತೆಯನ್ನು ಕೊಟ್ಟಿದ್ವಿ. ಆ ಕಾರಣಕ್ಕಾಗಿ ಅಲ್ಲಿ ಯಲ್ಲಮ್ಮ ದೇವಿ, ಯಲ್ಲಮ್ಮನ ಗುಡ್ಡ ಅಂತಿದೆ. ಆ ಗುಡ್ಡಕ್ಕಾಗಿ ಪ್ರತಿ ವರ್ಷ ಸತ್ಯಂಪೇಟೆಯಿಂದ ಬಂಡಿಯಲ್ಲಿ ಕೂತ್ಕೊಂಡು ಆ ಜಾತ್ರೆಗೆ ಹೋಗ್ತಿದ್ವಿ. ಆ ಜಾತ್ರೆಗೆ ಹೋಗ್ಬೇಕನ್ನೋ ಕುತೂಹಲ ಯಾಕೆ ನಮಗೆ ಅಂದರೆ, ಆ ಜಾತ್ರೆಯಲ್ಲಿ ಅಡಿಗೆ, ಜಾತ್ರೆ ಅಡಿಗೆಯಾಗಿ ನಮ್ಮ ಮನೆಯಲ್ಲಿ ಸಜ್ಜೆಯ ಕಡುಬುಗಳು, ಆಮೇಲೆ ಭರ್ತ, ಹೆಸರು ಕಾಳು, ಪುಂಡಿ ಪಲ್ಯ, ಭರ್ಜರಿಯಾದ ಊಟ ಇರ್ತಿತ್ತು. ಮತ್ತು ಕಡುಬುಗಳು, ಸಿಹಿಯಾದ ಕಡುಬು, ಎಲ್ಲ ಕಡುಬಿನ ಕಾರಣಕ್ಕಾಗಿ ನಾವು ಪ್ರತಿ ವರ್ಷ ಯಲ್ಲಮ್ಮ ಜಾತ್ರೆಗೆ ಹೋಗ್ತಿದ್ವಿ. ಆ ಜಾತ್ರೆಗೆ ಹೋದಾಗ ನಮ್ಮ ಬಂಡಿ ಒಂದು ಕಡೆ ಕೊಳ್ಳಾರದು ಕೆಳಗಡೆ ಜಮ್ಕಾನ್ ಹಾಸಿ ಜಮ್ಕಾನ್ ಮೇಲೆ ಕೂತು ಊಟ ಮಾಡ್ತಿದ್ವಿ, ರೊಟ್ಟಿ ಬುತ್ತಿ ಬಿಚ್ಚಿ. ಆಗ ನೋಡುತ್ತಿದ್ದಂತೆ ಸಣ್ಣ ವಯಸ್ಸಿನ ಹುಡುಗರು ಮತ್ತು ಹುಡುಗಿಯರು ದಶಬತ್ತಲೆ, ಒಟ್ಟು ಬಟ್ಟೆಗಳೇ ಇಲ್ಲ. ಅವರು ಎಡಕ ಬಲಕ ಎಡಕ ಬಲಕ ಮಂದಿ ಉದೋ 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 ಅಂತ ಜನ ಅಂತಕ್ಕಂಥವ್ರು ಅವ್ರ ಮುಂದಾಕಿ ಪಾಪ ನಾಚಿ ನೀರಾಗಿ ಹೋಗ್ತಕ್ಕಂಥ ಒಂದು ಸ್ಥಿತಿ ಅದನ್ನು ನಾವು ನೋಡ್ತಾ ಇದ್ದೀವಿ. ನಮ್ಗೆ ವಯೋಸಹಜ ಕುತೂಹಲ. ಆದ್ರೆ ನಮ್ಮ ಅತ್ತಿದವ್ರು ಬೈತಾರೆ, ಐ ಅಲ್ಲಿ ಆ ಕಡೆ ನೋಡು, ಸುಮ್ಮನೆ ಈ ಕಡೆ ಕೂಡು ಊಟ ಮಾಡತ್ತಿದ್ರು. ನಮಗೆ ಅವಾಗೆ ಅನಿಸ್ತಿತ್ತು, ಅಯ್ಯಯ್ಯೋ ಏನಿದು ದೇವರಿಗಾಗಿ ಬೆತ್ತಲೆ ಹೋಗ್ತಾರಲ್ಲ, ಬೆತ್ತಲೆ ಸೇವೆ ಮಾಡ್ತಾರಲ್ಲ ಅಂತ ನಾವು ಅನ್ಕೊಂತಿದ್ದೀವಿ. ಆದರೆ ಅದಕ್ಕೆ ಪರಿಹಾರ ನಮಗೆ ಗೊತ್ತಿರಲಿಲ್ಲ. ಕಾಲ ಕಳೆದಂಗೆಲ್ಲ ಚಂದ್ರಗುತ್ತಿಯಲ್ಲೂ ಕೂಡ ಬೆತ್ತಲೆ ಸೇವೆ ಅಂತ ನಮಗೆ ಗೊತ್ತಾಯಿತು. ಲಂಕೇಶ್ ಪತ್ರಿಕೆಯಲ್ಲಿ ಕಡಿದಾಳ ಶಾಮಣ್ಣವರು ಸೊರಬದಲ್ಲ ಚಂದ್ರಗುತ್ತಿಯಲ್ಲಿ ಬೆತ್ತಲೆ ಸೇವೆ ಅಂತ ಬರೆದ್ರು. ಅದನ್ನು ವಿರೋಧ ಮಾಡಿದಂಥ ಚಂದ್ರಪ್ರಸಾದ್ ತ್ಯಾಗಿ ಇತ್ಯಾದಿ ಜನಗಳಿಗೆ ಅಲ್ಲಿ ಜನ ಸೇರಿ ಹೊಡೆದದ್ದು, ಅವ್ರ ಮೈ ಮೇಲೆ ಬಿದ್ದದ್ದು, ಅವ್ರ ಕ್ಯಾಮರಾಗಳನ್ನು ಕಸ್ಕೊಂಡದ್ದು ಇದೆಲ್ಲ ನೋಡಿದೆ. ಗಾಬರಿ ಆಯ್ತು ನನಗೆ. ದೇವರಿಗೆ ಹೋಗುವಾಗ ಕೂಡ, ದೇವರ ದರ್ಶನಕ್ಕೆ ಹೋಗುವಾಗ ಕೂಡ ಮೈ ಮೇಲೆ ಬಟ್ಟೆ ಇಲ್ಲದೆ ಹೋಗ್ತಾರ, ಅದನ್ನ ವಿರೋಧಿಸಿದ್ರೆ ಜನ ಈಗೆಲ್ಲ ದಂಗೆ ಹೇಳ್ತಾರಲ್ಲ ಅಂತ. ಅವಾಗ ನಾನು ಎಲ್ಲೋ ಓದಿ ಒಂದು ವಾಕ್ಯ ನೆನಪಾಯ್ತು.
ಗುಲಾಮರು ತನ್ನ ಗುಲಾಮಗಿರಿಕೆಯನ್ನು ಆನಂದಿಸ್ತಾನಂತೆ. ಗುಲಾಮರು ತನ್ನ ಗುಲಾಮಗಿರಿಕೆಯನ್ನು ಆನಂದಿಸ್ತಾನೆ ಅವನು. ಅವನಿಗೆ ಗುಲಾಮ ಅಂತ ಅನ್ನೋದು ಕೀಳಿರಿಮೆ ಅವನಿಗೆ ಬರೋದೇ ಇಲ್ಲ. ಅವನಿಗೆ ಅದರಲ್ಲಿ ಒಂದು ಶ್ರೇಷ್ಠತೆ ಕಂಡ್ಕೊಂಡಿರ್ತಾನೆ. ಒಂದ್ ಕಡೆ ಹಳ್ಳಿಯಾಗ ಹೇಳ್ತಾರೆ ನೋಡ್ರಿ, ಯಾರು ಸುಳ್ಳು ಅಂದ್ರೆ ಗೌಡ್ರು ಸುಳ್ಳೆ ಅಂತ. ಆಕೆ ಒಂದೊಂದು ಶಿರಪೇಚು, ಏ ನಾನು ಗೌಡ್ರ ಜೊತೆಗಿದ್ದೀನಿ ಅಂತ. ಈ ಗೌಡ್ರು ಒಂದ್ ನಮೂನಿ ಹಿರಿಮೆ, ನಾನು ಇಂಥ ಇಷ್ಟು ಜನ ಜೊತೆ ನಾ ಇದ್ದೀನಿ ಅಂತ. ಹೀಗೆ ಪೈಪೋಟಿಗೆ ಬಿದ್ದವರಂತೆ ದೇವರ ಹೆಸರ ಮೇಲೆ ಈಗೆಲ್ಲ ಹೋಗ್ತಾರಲ್ಲ, ದೇವರ ಹೆಸರ ಮೇಲೆ ಇಂಥ ನಂಬಿಕೆಗಳಿವೆಲ್ಲ, ಈ ನಂಬಿಕೆಗಳನ್ನು ಯಾರು ಪ್ರಶ್ನೆ ಮಾಡ್ತಾರೋ ಅವರು ಲೋಕ ವಿರೋಧಿಗಳಾಗ್ತಾರ, ಜೊತೆಗೆ ಧರ್ಮ ವಿರೋಧಿಗಳು ಅಂತ ಗೋಚರ ಆಗ್ತಾರ. ಅದರಲ್ಲಿ ಎರಡು ಮಾತುಗಳಿಲ್ಲ. ವಿಲಿಯಂ ಬೆಂಟಿಂಗ್ ಬರದೆ ಹೋಗಿದ್ರೆ ಸತಿ ಸಹಗಮನ ಇನ್ನೂ ಇರ್ತಾ ಇತ್ತು. ವಿಲಿಯಂ ಬೆಂಟಿಂಗ್ನ ಪುಣ್ಯ, ಬ್ರಿಟಿಷ್ ಅಧಿಕಾರಿ, ಆತ ಮಹಿಳೆಯರ ನೋವಿಗೆ ಸ್ಪಂದಿಸಿದ. ಇಲ್ಲದೆ ಹೋದ್ರೆ ಅದು ರೂಢಿಗತವಾಗಿ ಬಂದ್ಬಿಟ್ಟಿತ್ತು. ಯಾರು ಗಂಡ ಸಾಯ್ತಾರೋ ಆ ಗಂಡ ಸತ್ತ ಚಿತೆಯ ಮೇಲೆ ಹೆಂಡತಿ ಹಾಕಿ ಸುಡ್ತಿದ್ರು ಅಕ್ಷರಶಃ. ಇದು ಎಂಥ ಬರ್ಬರವಾದ ಕೃತ್ಯ ಅಂತ ನಮ್ಮ ಯಾರ ಅರಿವಿಗೆ ಬರಲೇ ಇಲ್ಲ. ನಮಗೆ ಒಂದು ಭ್ರಾಮಕ ಲೋಕದಲ್ಲಿ ಇದ್ವಿ ನಾವೆಲ್ಲರೂ. ನಮ್ಮನ್ನ ಮೆಸ್ಮರೈಸ್ ಮಾಡಿಬಿಟ್ಟಿದ್ರು ಒಂಥರ. ನಾವೆಲ್ಲ ಭಾವನಾತ್ಮಕವಾಗಿ ಇನ್ನಾರಿಗೂ ಒತ್ತೆ ಬಿದ್ದುಬಿಟ್ಟಿದ್ವಿ. ವಿಚಾರ ಮಾಡೋ ಶಕ್ತಿ ನಮ್ಮಲ್ಲಿ ಇರಲಿಲ್ಲ. ಹೌದಪ್ಪ, ಸಾಯ್ಬೇಕು, ಅದ್ರಾಗೇನದ? ಪತಿವೃತ್ತಿ ಆದ ಹೆಣ್ಮಗಳು ಗಂಡನ ಜೊತೆಗೆ ಹೋಗ್ಬೇಕು ಹೊರತು ಗಂಡನ ಬಿಟ್ಟು ಹೊರತುಪಡಿಸಿ ಆಕೆ ಬದುಕುವಾಗಿಲ್ಲ ಅಂತ ನಾವು ಪೂರ್ವ ನಿರ್ಧಾರಿತರಾಗಿ ಬಿಟ್ಟಿದ್ವಿ. ಹಾಗಾಗಿ ಆ ಪದ್ಧತಿ ಬೆಳೀತು, ಆ ಪದ್ಧತಿ ಹೋಯಿತು, ಆ ಮತ್ತು ಬೇರೆ. ದೇವದಾಸಿ ಪದ್ಧತಿ ಇವತ್ತು ಇಲ್ಲ, ಇಲ್ಲ ಅಂತ ಹೇಳಲಿಕ್ಕೆ ಬರೋದಿಲ್ಲ. ಇನ್ನೂ ಕೂಡ ಕೆಲವು ದೇವಸ್ಥಾನಗಳಲ್ಲಿ ಆ ದೇವದಾಸಿ ಪದ್ಧತಿ ಇವತ್ತಿಗೂ ಜೀವಂತವಾಗಿದೆ. ಹಿಂದೆ ಯಾವನು ಪಟ್ಟಿಂಗ ಇದನ್ನ ಶುರು ಮಾಡಿದ್ನೋ ಏನೋ ಗೊತ್ತಿಲ್ಲ, ಆದರೆ ಇಷ್ಟು ಮಾತ್ರ ನಿಜ, ಅಲ್ಲಿರುವ ಪುರೋಹಿತ, ಆ ಗುಡಿಯಲ್ಲಿರುವ ಪುರೋಹಿತ, ಆಮೇಲೆ ಜೊತೆಗೆ ಅಲ್ಲಿರ್ತಕ್ಕಂಥ ಲ್ಯಾಂಡ್ ಲಾರ್ಡ್ಸ್ ಅಂತಲ್ಲ, ಭೂಮಿಯನ್ನ ಹೊಂದಿರತಕ್ಕಂಥ, ಒಡೆತನ ಹೊಂದಿರತಕ್ಕಂಥ ವ್ಯಕ್ತಿಗಳು ಅವರನ್ನ ಯಥೇಚ್ಛವಾಗಿ ಅನುಭವಿಸ್ತಿದ್ರು. ಇದರ ಎರಡು ಮಾತುಗಳಿಲ್ಲ. ದೇವರ ಹೆಸರ ಮೇಲೆ ಬಸವಿ ಬಿಡೋದಂದ್ರೆ ಏನಿದೆಲ್ಲ? ದೇವರಿಗೆ ಬಸವಿ ತರ ಬೇಕಾ? ನಿಜಕ್ಕೂ ದೇವರು ಅವರನ್ನ ಅನುಭವಿಸಿದ್ರ? ಬಹಳಷ್ಟು ಜನಗೆ ಆವಾಗತ್ತು ಮಕ್ಕಳು ಆಗದೆ ಇದ್ರೆ ಅವ್ರು ಬೇಡ್ಕೊಳ್ತಾರೆ ದೇವ್ರ ಮೇಲೆ ಪ್ರಾರ್ಥನೆ, ದೇವರೇ ನನಗೆ ಒಂದೆರಡು ಹೆಣ್ಣು ಮಕ್ಕಳು ಹುಟ್ಟರೆ ಒಂದು ಮಗುವನ್ನ ನಿನಗೆ ಬಸವಿಗೆ ಬಿಡ್ತೀನಿ, ದೇವದಾಸಿಯನ್ನು ಮಾಡ್ತೀನಿ, ನಿನ್ನ ಸೇವೆಗೆ ಬಿಡ್ತೀನಿ ಅಂತ. ಬಸವಿ ಅನ್ನೋದಿಲ್ಲ, ನಿಮ್ಮ ಸೇವೆಗೆ ಬಿಡ್ತೀನಿ ಅಂತ. ಸಾರಿ, ಸೇವೆಗೆ ಬಿಡೋದಂದ್ರೆ ಅರ್ಥ ಏನು? ದೇವರಿಗೂ ಅವರ ಜೊತೆ ಕೂಡ್ಬೇಕನ್ನೋ ವಾಂಛೆ ಇರ್ತದ? ಇಲ್ಲ, ಖಂಡಿತವಾಗಿಲ್ಲ. ಯಾವ ದೇವರು ಕೂಡ ಇದನ್ನು ಬಯಸೋದಿಲ್ಲ.
ತಂದೆ ತಾಯಿಗಳು ಹುಟ್ಟಿಸಿದ ತಂದೆ ತಾಯಿಗಳಿಗೆ ಇಂಥದ್ದನ್ನು ಬಯಸುವುದಿಲ್ಲ ಅಂದಮೇಲೆ ದೇವರು ತಂದೆ ತಾಯಿಗಿಂತಲೂ ದೊಡ್ಡವನು ತಾನೆ. ದೊಡ್ಡವನಾಗಿರುವ ತಂದೆ ಯಾವ ಮಗಳಿಂದ ಈ ಪ್ರತಿಫಲವನ್ನು ಅಪೇಕ್ಷೆ ಪಡಲಿಕ್ಕೆ ಸಾಧ್ಯನೋ? ಖಂಡಿತ ಇಲ್ಲ. ಈ ದಾಸ್ಯ ಪ್ರವೃತ್ತಿ ಬಹುಕಾಲದಿಂದ ನಮ್ಮ ದೇಶದಲ್ಲಿ ನಡ್ಕೊಂಡೇ ಬಂದಿದೆ. ಇದಕ್ಕೆ ಇತಿಶ್ರೀ ಹಾಡ್ತಕ್ಕಂಥ ಗಟ್ಟಿಯಾದ ಮನಸ್ಸು ನಮ್ಮಲ್ಲಿ ಇವತ್ತಿಗೂ ಇಲ್ಲವಾಗಿದೆ. ಬಹುಶಃ ಈ ಬಗ್ಗೆ ಮಾತಾಡಿದರೆ ಎಲ್ಲಿ ದೇವರು ನಮಗೆ ಕೆಡುಕು ಮಾಡ್ತಾರಂತಕ್ಕಂಥ ಭಯದೊಳಗಡೆ ಜನ ಇದ್ದಾರೆ. ಇದು ನನಗೊಂದು ಆಶ್ಚರ್ಯ ಮತ್ತು ಅನುಮಾನ. ಈ ದೇವದಾಸಿಯ ಪದ್ಧತಿಗೆ ಒಳಗಾಗುವವರು ತಳವರ್ಗದವರೇ ಇರ್ತಾರೆ ಹೆಚ್ಚಾನೆಚ್ಚು, ಆದರೆ ಮೇಲ್ವರ್ಗದವರು ಇಲ್ಲಿಲ್ಲಲ್ಲ. ಅಂದರೆ ಮೇಲ್ವರ್ಗದವರಿಗೆ ದೇವರ ಕೃಪೆ ಬೇಕಾಗಿಲ್ವಾ? ಅಥವಾ ದೇವರನ್ನ ತೃಪ್ತಿಗೊಳಿಸುವುದು ಅವರಿಗೆ ಬೇಕಾಗಿಲ್ವಾ? ಅಥವಾ ಇಲ್ಲೇನೋ ಹುನ್ನಾರ ಇದೆಯಾ? ಹೀಗೆ ಪ್ರಶ್ನೆ ಮಾಡ್ತಾ ಹೋದರೆ ಯಾರ್ಯಾರ ಹುನ್ನಾರಗಳು ಹೇಗೆ ಇವೆ, ಅವರವ್ರ ದೃಷ್ಟಿಕೋನ ಹೇಗಿದೆ ಅಂತ ನಮಗೆ ಖಚಿತವಾಗಿ ಗೊತ್ತಾಗ್ತದೆ. ಆದರೆ ಯೋಚನೆ ಮಾಡ್ತಕ್ಕಂಥ ಮನಸ್ಸು ನಮಗೆ ಇಲ್ಲವೇ ಇಲ್ಲ. ಆಗಿನ ಸಂದರ್ಭದಲ್ಲಿ ಇದು ವೇಶ್ಯ ಪದ್ಧತಿನೇ ಒಂದು ರೀತಿಯೊಳಗಡೆ, ದೇವರ ಹೆಸರ ಮೇಲೆ ಒಂದು ವೇಶ್ಯ ಪದ್ಧತಿನೇ. ಅವತ್ತಿನ ಸಂದರ್ಭದಲ್ಲಿ ಪುರಿ ಜಗನ್ನಾಥ ದೇವಾಲಯ, ಈ ತಿರುಪತಿ ದೇವಾಲಯ ಇತ್ಯಾದಿ ಇವೆಲ್ಲ ಇವನ್ನೆಲ್ಲ ತಮ್ಮ ಲಾಲಸೆಗೆ ಬಳಸಿಕೊಳ್ತಿದ್ರು. ಮಹಾರಾಷ್ಟ್ರದಲ್ಲಿ ಈ ದೇವದಾಸಿ ಪದ್ಧತಿಯನ್ನ ಮರತ್ ಅಂತ ಕರೆದ್ರೆ, ಆಂಧ್ರದಲ್ಲಿ ಬಸವಿ ಅಂತ ಕರೀತಾರೆ. ಯೋಗಿನಿ, ಭವಾನಿ, ಕಲಾವತಿ, ಜೋಗಿನಿ, ಮಾತಂಗಿ ಮಕ್ಕಳು, ಇವೆಲ್ಲವುಗಳನ್ನ ಎತ್ತರಿಸುವ ಮೂಲಕ, ಏ ನನ್ನ ಮಾತಂಗಿ ಮಗಳು ಅಂತ ಅನ್ನೋ ಮೂಲಕ ಇಡೀ ಊರಿಗೆ ಅಥವಾ ಉಡಾಳರಿಗೆ ಅಥವಾ ಪುರೋಹಿತರಿಗೆ ತಮ್ಮ ಮೈಯನ್ನು ಒಪ್ಪಿಸುವ ಮೂಲಕ ದೇವರಿಗೆ ನಾವು ಅರ್ಪಣೆಗೊಂಡಿದ್ದೇನೆ ಅಂತ ಭ್ರಮಿಸುವುದಿದೆಯಲ್ಲ, ಇದೆಂಥ ಭ್ರಮೆ? ಇದಕ್ಕೆ ನಮ್ಮ ಧರ್ಮ ಗ್ರಂಥಗಳ ಬೆಂಬಲ ಬೇರೆ. ಇವರು ಈ ಥರ ಇದ್ರೆ ಸೂರ್ಯಲೋಕಕ್ಕೆ ಸೇರುತ್ತಾರೆ ಅಂತಕ್ಕಂಥ ಒಂದು ನಂಬಿಕೆ. ಈ ನಂಬಿಕೆ ಮನುಷ್ಯನ ಜಂಗಬಲವನ್ನೇ ಉಳಿಸಿ ಇಡ್ತದೆ. ಗಜನಿ ಮೊಹಮ್ಮದ್ ಸೋಮನಾಥಪುರ ದೇವಾಲಯದ ಮೇಲೆ ದಾಳಿ ಮಾಡಕ್ ಬಂದಲ್ಲ, ಆ ಸಂದರ್ಭದಲ್ಲಿ 500 ಜನ ದೇವದಾಸಿಯರಲ್ಲಿದ್ದರಂತೆ. ಆ ಸೋಮನಾಥಪುರ ದೇವಾಲಯದಲ್ಲಿ 500 ಜನ ದೇವದಾಸಿಯರು. ಸೌದತ್ತಿ ಯಲ್ಲಮ್ಮನಂತೂ ಲೆಕ್ಕ ಇಟ್ಟವರೇ ಇಲ್ಲ. ಬಹುಶಃ ಆ ಲೆಕ್ಕ ಇಲ್ಲಿಗೂ ಇಂದಿಗೂ ಮುಗುದಿಲ್ಲ. ಅಲ್ಲಿ ಇರ್ತಾ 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 ದೇಹ ಕೃಷಿ ಆದಂಗಿಲ್ಲ. ಅವ್ರ ಮನೆಗಂತೂ ಹೋಗೋದಿಲ್ಲ ಖಂಡಿತ. ಮನೆಗೆ ಅವ್ರ ತಂದೆ ತಾಯಿಗಳೇ ಸೇರಿಸಿಕೊಳ್ಳೋದಿಲ್ಲ.
ಅವರು ಅಲ್ಲಿರುವಷ್ಟು ದಿನ ಇದ್ದು ಬಹುಶಃ ಮುಂದೆ ತಮ್ಮ ಉಪಜೀವನಕ್ಕಾಗಿ ಬಾಂಬೆ, ಪುನಃ ಇತ್ಯಾದಿ ಹೋಗಿ ಕಣಿಗೆ ಕಾಮಟಿಪುರಕ್ಕೆ ಸೇರ್ತಾರೆ. ಅದ್ರಾಗೆ ಅನುಮಾನಗಳಂತೂ ಇಲ್ವೇ ಇಲ್ಲ. ಆ ತಂಜಾವೂರು ಗುಡಿಯಲ್ಲೂ ಕೂಡ 400 ಜನ ಈ ದೇವದಾಸಿಯರಿದ್ರಂತೆ. ಇವೆಲ್ಲವೂ ಉಲ್ಲೇಖ ಪುರಾಣಗಳಲ್ಲಿ ಉಲ್ಲೇಖ ಆದಂಥವುಗಳ ಘಟನೆಗಳೇ. ಸ್ಕಂದ ಪುರಾಣ ವೈಷ್ಣವ ಕಾಂಡ ಅಧ್ಯಾಯ 19 ಮತ್ತು ಬ್ರಹ್ಮಾಂಡ ಅಧ್ಯಾಯ 10ರಲ್ಲಿ ಈ ಕುರಿತು ಉಲ್ಲೇಖಗಳಿವೆ. ಈ ಅಸಂಗತವಾದಂತಹ ಸಂಗತಿಗಳನ್ನ ಯಾಕೆ ಈ ಧರ್ಮದ ಒಂದು ಆಚರಣೆ ಅಂತ ತಂದ್ರು ನನಗಂತೂ ಗೊತ್ತಾಗೋದಿಲ್ಲ. ಯಾರು ದೇವರಿಂದ ವರವನ್ನು ಪಡಿಬೇಕಾಗಿದೆಯೋ ಆ ಕಾರಣಕ್ಕಾಗಿ ದೇವರಿಗೆ ಸಲ್ಲಿಸುವ ಕಾಣಿಕೆ ಅಂತ. ಯಪ್ಪ ಯಪ್ಪ ಯಪ್ಪ, ಇದು ಏನ್ರಿ ಇದು ಹೇಳೋದು? ಇದು 1928ರಲ್ಲಿ ಮದರ್ ಇಂಡಿಯಾ ಅಂತ ಕ್ಯಾಥರಿನ್ ಮಯೋ ಅಂತಕ್ಕಂಥ ಒಬ್ಬ ಲೇಖಕಿ ಮದರ್ ಇಂಡಿಯಾ ಅಂತ ಒಂದು ಪುಸ್ತಕದಲ್ಲಿ ಇದನ್ನು ದಾಖಲೆ ಮಾಡ್ತಾಳೆ ಆಕೆ. ಇದು 7ನೇ ಮುದ್ರಣಗೊಂಡಿದೆ 1928ರಲ್ಲಿ. ಇವ್ರನ್ನ ಸಾರ್ವಜನಿಕವಾಗಿ ಜನ, ದೇವಸ್ಥಾನ ಮಂಡಳಿಯವರು, ದೇವಭಕ್ತರು ಇವ್ರನ್ನ ಏನೇನೇ ಕರೆದ್ರು ಕೂಡ ಇವ್ರನ್ನ ಸಾರ್ವಜನಿಕ ಸೂಳೆಯರು ಅಂತ ಕರಿತಿದ್ರು ಅಂತ ಅನ್ನುವ ಸಂಗತಿಯನ್ನ ನಮಗೆ ಈ ಕುರಿತು ಫ್ರೆಂಚ್ ಪ್ರವಾಸಿ ಜೆ ಎ ದುಬಾಯಿಸ್ ಅಂತಕ್ಕಂಥ ವ್ಯಕ್ತಿ the Hindu manners and customs ಅಂತಕ್ಕಂಥ ಪುಸ್ತಕದಲ್ಲಿ 1792ರಲ್ಲಿ ಉಲ್ಲೇಖ ಮಾಡಿದ್ದನ್ನು ನಾವು ಗಮನಿಸಬಹುದಾಗ್ತದೆ. ಭಾರತ ಅನೇಕ ದೇವಾಲಯಗಳು ಕೂಡ ವೇಶ್ಯಾವಾಟಿಗೆಯ ಕೇಂದ್ರಗಳಾಗಿದ್ದು ಅಂತಕ್ಕಂಥ ಸಂಗತಿಯನ್ನ ಬಲ್ಲಂತ ಮಹಾತ್ಮ ಗಾಂಧಿಯವರು ತಮ್ಮ ಯಂಗ್ ಇಂಡಿಯಾ ಪತ್ರಿಕೆಯಲ್ಲಿ ಅಕ್ಟೋಬರ್ 6, 1927ರಂದು ಬಹಳ ಖಾರವಾಗಿ ಬರೀತಾರೆ. ಅನೇಕ ದೇವಸ್ಥಾನಗಳಲ್ಲಿ ಈ ವೈಶ್ಯಾವಾಟಿಕೆ ನಡೀತಾ ಇದೆ, ಅವುಗಳಿಗೆ ಸಮಾನವಾಗಿ ಇಲ್ಲಿ ಕೆಲಸ ನಡೀತಾ ಇದೆ ಅಂತ ಅನ್ನೋ ಮಾತನ್ನ ಬಹಳ ನೊಂದು ಬರೀತಾರೆ ಈ ಮಾತನ್ನ. ಈ ಜಮೀನ್ದಾರರು, ಪೂಜಾರಿಗಳು ತಮ್ಮ ಭೋಗ ಲಾಲಸಿಗಾಗಿ ಜನಸಾಮಾನ್ಯರನ್ನ ಬಲಿ ಕೊಟ್ಟು ಜನಸಾಮಾನ್ಯರ ಭಾವಗಳೊಂದಿಗೆ ಚೆಲ್ಲಾಟ ಆಡ್ತಕ್ಕಂಥದ್ದಕ್ಕೆ ಯಾರು ಅವಕಾಶ ಮಾಡಿಕೊಟ್ರು ನನಗಂತೂ ಗೊತ್ತಿಲ್ಲ. ಇವ್ರನ್ನ ದೇವರ ಮಕ್ಕಳು ಅಂತ ಕರೀತಾರೆ. ಹೇಗಾಗ್ತಾರೆ ದೇವರ ಮಕ್ಕಳ ಜೊತೆ ಚೆಲ್ಲಾಟ ಆಡ್ಬೇಕಾ? ಆ ಕಾರಣಕ್ಕಾಗಿ ಡಾಕ್ಟರ್ BR Ambedkar ಅವರು ಮಹಾತ್ಮ ಗಾಂಧಿಯವರು ಹರಿಜನ ಹರಿಜನ ಅಂತ ಕರೆದ್ರಲ್ಲ, ನಮಗೆ ಗೌರವಪೂರ್ವಕ ಅಂತ ಕಾಣಿಸ್ತದೆ. ಆದರೆ ಆ ಪದವನ್ನ ಸಂಪೂರ್ಣವಾಗಿ ಅಂಬೇಡ್ಕರ್ ಅವರು ವಿರೋಧ ಮಾಡಿದರು. 1938ರ ಬಾಂಬೆ ಶಾಸನದಲ್ಲಿ ಮಾನವೀಯ ಗೌರವಕ್ಕೆ ಈ ಪದ ಬಾಧಕವಾಗಿದೆ, ಆ ಕಾರಣಕ್ಕಾಗಿ ಆ ಪದವನ್ನು ನಾನು ವಿರೋಧಿಸ್ತೀನಿ ಅಂತ ವಿರೋಧಿಸಿದರು. ಇವತ್ತಿನ ದಿನಗಳಲ್ಲೂ ಸಹಿತ ಅಲ್ಲಲ್ಲಿ ಅಲ್ಲಲ್ಲಿ ಈ ದೇವದಾಸಿ ಪದ್ಧತಿ ಇದೆ. ಸಹೋದರಿಯರೇ, ನಿಮ್ಮಲ್ಲಿ ಕೈ ಮುಗಿದು ಅರಿಕೆ ಮಾಡಿಕೊಳ್ತೇನೆ, ಯಾವ ದೇವರಿಗೂ ನಿಮ್ಮ ಮೈ ಬೇಕಾಗಿಲ್ಲ. ತನುವ ಕಟ್ಟು ಗುರುವನ್ನೊಲಿಸಬೇಕು, ಮನವ ಕೊಟ್ಟು ಗುರುವನ್ನೊಲಿಸಬೇಕು. ಆದರೆ ಸಜ್ಜನಳಾಗಿ ಮಜ್ಜನ ಕೆರೆವೆ, ಶಾಂತಳಾಗಿ ಪೂಜೆಯ ಮಾಡುವೆ, ಸಮರತಿಯಿಂದ ನಿಮ್ಮಯ್ಯ ಹಾಡುವೆ, ಈ ಪೂಜೆ ಅನುವಾಯಿತ್ಯಮಗೆ ಅಂತಕ್ಕಂಥ ಮಾತನ್ನ ಅಕ್ಕ ಮಹಾದೇವಿ ತಾಯಿ ಹೇಳಿದ್ದಾಳೆ. ಅಕ್ಕ ಮಹಾದೇವಿ ತಾಯಿಯ ವಾಸ್ತವದ ಸಂಗತಿಯನ್ನು ಅರ್ಥ ಮಾಡಿಕೊಂಡು ಪೂಜೆ ಮಾಡಬೇಕೇ ವಿನಃ ಭ್ರಮೆಯ ಒಳಗೆ ಒಳಗಾಗಿ ದೇವರನ್ನ ಪೂಜೆ ಮಾಡುವ ಅವಶ್ಯಕತೆ ಇಲ್ಲ ಅಂತ ಹೇಳ್ತಾ, ಇದುವರೆಗೆ ನನ್ನೊಂದಿಗೆ ಬಂದ ನಿಮ್ಮೆಲ್ಲರಿಗೂ ನನ್ನ ಗೌರವದ ಪ್ರೀತಿಯ ಶರಣು ಶರಣಾರ್ಥಿಗಳು. ನಿಮ್ಮ ವಿಶ್ವಾರಾಧ್ಯ ಸತ್ಯಂಪೇಟೆ.